ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮನೆಯಲ್ಲೆಲ್ಲ ಕೆಲಸನೂ ಮಾಡ್ತಾ ಇರ್ತಾಳೆ. ಸೂರ್ಯ ಮಾತ್ರ ಫಂಕ್ಷನ್ ಸ್ಟಾರ್ಟ್ ಆದರೂ ಕೂಡ ಇನ್ನೂ ಮನೆಗೆ ಬಂದಿರೋದಿಲ್ಲ. ತುಂಬ ಸಲ ಫೋನ್ ಟ್ರೈ ಮಾಡ್ತಾಳೆ, ಆದರೂ ಕೂಡ ಅವನು ರಿಸೀವ್ ಮಾಡೋದಿಲ್ಲ, ಬೇಜಾರು ಮಾಡ್ಕೊಂಡಿರ್ತಾಳೆ. ಹಾಗೆ ಎಲ್ಲ ಕೆಲಸ ಮಾಡ್ತಿರ್ತಾರಲ್ಲ ಅಂತ ಹೇಳಿ ಅವಳು ಕೂಡ ಎಲ್ಲರ ಜೊತೆನೂ ಖುಷಿಯಾಗಿ ಕೆಲಸ ಮಾಡ್ತಾ ಇರ್ತಾಳೆ. ಅಜ್ಜಿ ಕೇಳ್ತಾರೆ ಎಲ್ಲಿ ಅಂತ ಹೇಳಿ, ಹಾಂ ಬರ್ತಾರೆ ಅಜ್ಜಿ ಅಂತ ಹೇಳಿ ಸುಳ್ಳು ಹೇಳ್ಬಿಟ್ಟಿರ್ತಾಳೆ. ಶ್ರುತಿ ಅವರ ಅಮ್ಮ ಕೂಡ ಬಂದಿರ್ತಾರೆ. ಅವಳು ಕತ್ತನ್ನು ಅಬ್ಸರ್ವ್ ಮಾಡಿರ್ತಾರೆ. ಹಾಗೆ ಅದು ರೋಲ್ಡ್ ಗೋಲ್ಡ್ ಅಂತ ಅವರಿಗೆ ಗೊತ್ತಾಗ್ಬಿಟ್ಟಿರುತ್ತೆ. ಮನೋಜ್ ಮತ್ತು ಶಾಂತಿ ಇಬ್ಬರು ಕೂಡ ಭಯ ಪಡ್ಕೊಂಡೇ ಇರ್ತಾರೆ, ಏನಾಗುತ್ತೋ ಅಂತ ಹೇಳ್ಬಿಟ್ಟು. ಹಾಗೆ ಮೀನಾ ಎಲ್ರಿಗೂ ಕೂಡ ಜ್ಯೂಸ್ ಕೊಟ್ಟು ಹೋಗಬೇಕಿದ್ರೆ ಮೀನಾ, ಎಲ್ಲಮ್ಮ ನಿನ್ನ ಗಂಡ ಸೂರ್ಯ ಅಂತ ಕೇಳ್ತಾರೆ. ಆಂಟಿ ಅವ್ರಿಗೆ ಡ್ಯೂಟಿ ಇದೆ ಅನಿಸುತ್ತೆ, ಅದಕ್ಕೆ ಹೋಗಿದ್ದಾರೆ ಕೆಲಸಕ್ಕೆ ಅಂತ ಹೇಳ್ತಾಳೆ. ಹೌದಮ್ಮ, ಪಾಪ ನಿಮಗೆ ದಿನ ಅವ್ನು ದುಡ್ದಿಲ್ಲ ಅಂತಂದರೆ ತಿನ್ನೋದಕ್ಕೂ ಕಷ್ಟ ಆಗುತ್ತಲ್ವ, ಅವ್ನು ದುಡ್ದೇ ನಿಮ್ಮ ಜೀವನ ಸಾಗಬೇಕಲ್ವಾ ಅಂತ ಹೇಳಿ ಹೇಳ್ತಾಳೆ. ಎಲ್ರಿಗೂ ಕೂಡ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆಗ ಅಯ್ಯೋ ಹಾಗಲ್ಲ ಬೀಗ್ರೆ, ಅವನು ಹಾಗೇನೆ ಬೇರೆ ದಿನ ಎಲ್ಲ ಮನೇಲೇ ಇರ್ತಾನೆ, ಯಾರಾದರೂ ಬಂದಾಗ ಕೆಲಸ ಮಾಡ್ತಾ ಇದ್ದಾನೆ ಅಂತ ತೋರಿಸ್ಕೋಬೇಕಲ್ವಾ, ಇಡೀ ಮನೆಗೆಲ್ಲ ಅವನೊಬ್ಬನೇ ದುಡಿತಾನೆ ಅಂತ ಹೇಳಬೇಕಲ್ವಾ, ಅದಕ್ಕೆ ಅಂತ ಹೇಳಿದಾಗ, ಶಾಂತಿ ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರಮ್ಮ, ನೋಡಮ್ಮ ಅವನು ಏನೋ ಬೇರೆ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾನೆ, ಇನ್ನೇನು ಬರ್ತಾನೆ, ನೀವು ಸುಮ್ಮನೆ ಸ್ವಲ್ಪ ಕೂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಸರಿ ಬಿಡಿ ಪರವಾಗಿಲ್ಲ. ಮೀನಾ ಇದೇನಮ್ಮ ನನ್ನ ಕೇಳಿದರೆ ಚೆನ್ನಾಗಿರೋ ಒಡವೆನೇ ಕೊಡ್ತಾ ಇದ್ದೆ, ಯಾಕಮ್ಮ ರೋಡ್ ಗೋಲ್ಡ್ ಹಾಕಿದ್ಯಾ ಅಂತ ಹೇಳಿ ಕೇಳಿಬಿಡ್ತಾರೆ. ಆಗ ಮೀನಂಗೆ ಶಾಕ್ ಆಗುತ್ತೆ, ಇವ್ರಿಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿ. ಶಾಂತಿ ಮತ್ತು ಮನೋಜ್ ಇಬ್ಬರು ಕೂಡ ಭಯ ಪಡ್ಕೋತಾ ಇರ್ತಾರೆ. ಅಯ್ಯೋ ಇದ್ರ ಬಗ್ಗೆ ಯಾಕಪ್ಪ ಕೇಳಿದರು, ಇವಾಗ ಯಾರಿಗಾದರೂ ಈ ವಿಚಾರ ಗೊತ್ತಾಯಿತು ಅಂತಂದರೆ ಅಂತ ಹೇಳಿ ಭಯ ಪಡ್ಕೋತಾ ಇರ್ತಾಳೆ. ಮನೋಜಮ್ಮ ನಿನ್ನ ಕತೆ ಮುಗ್ದೋಯ್ತಮ್ಮ, ಆ ಸೂರ್ಯ ಏನಾದರೂ ಇವಾಗ ಇಲ್ಲಿರಬೇಕಿತ್ತು ಅಂತ ಹೇಳಿ ಇಬ್ಬರು ಕೂಡ ಮುಖ ಮುಖ ನೋಡ್ಕೋತಾ ಇರ್ತಾರೆ. ಆಂಟಿ ಇದು ರೋಡ್ ಗೋಲ್ಡ್ ಅಂತ ನಿಮ್ಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಅದೇ ಅಂತ ಅಂದರೆ ಅಂತ ಹೇಳಿದಾಗ, ಇದು ಚಿನ್ನದು, ನಮ್ಮ ಅಜ್ಜಿ ನಮಗೆ ಅಂತ ಕೊಟ್ಟಿರೋದು ಅಂತ ಹೇಳಿದಾಗ, ಅಯ್ಯೋ ಇದು ನೋಡಿದ್ರೆ ಯಾರಿಗೆ ತಾನೇ ಗೊತ್ತಾಗೋದಿಲ್ಲ ಮೀನಾ, ಇದು ರೋಡ್ ಗೋಲ್ಡು ಅಂತ ಹೇಳಿ ಹೇಳ್ತಾಳೆ. ಮೀನಾಗೆ ತುಂಬಾ ಬೇಜಾರಾಗುತ್ತೆ, ಎಲ್ಲರೂ ಕೂಡ ಬೇಜಾರು ಮಾಡ್ಕೋತಾ ಇರ್ತಾರೆ. ಅಷ್ಟರಲ್ಲೇ ಸೂರ್ಯ ಕೂಡ ಅಲ್ಲಿಗೆ ಬಂದು ನಿಂತ್ಕೋತಾನೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.